ನಮಸ್ಕಾರ, Samyukta Karnataka ನ್ಯೂಸ್ ಅಟ್ 7ಗೆ ಸ್ವಾಗತ. ನಾನು ಪ್ರಕಾಶ್ ಚಳಗೇರಿ. ಪೆನ್ ಡ್ರೈವ್ ಹಂಚಿದ ತಿಮಿಂಗಿಲ ಯಾರು ಅಂತ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರಿಗೆ ಗೊತ್ತಿದ್ದರೆ ಮಾಹಿತಿ ನೀಡಲಿ ಎಂದು ಗೃಹ ಸಚಿವ ಡಾಕ್ಟರ್ ಜಿ.ಪರಮೇಶ್ವರ್ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿರುವ ಅವರು, ತಿಮಿಂಗಿಲ ಯಾರು ಅಂತ ಗೊತ್ತಿದ್ರೆ ಹೇಳಬಹುದಲ್ವಾ? ಕುಮಾರಸ್ವಾಮಿ ತಿಮಿಂಗಿಲ ಯಾರು ಅಂತ ಹೇಳಿದರೆ ಮುಗಿದು ಹೋಗುತ್ತದೆ. ತಿಮಿಂಗಿಲ ಯಾರು ಅಂತ ಕುಮಾರಸ್ವಾಮಿಗೆ ಗೊತ್ತಿದೆ, ಹಾಗಾದರೆ ಅದನ್ನು ಹೇಳದೇ ಇರೋದೇ ದೊಡ್ಡ ತಪ್ಪಲ್ವಾ? ತಿಮಿಂಗಿಲ ಯಾರು ಅಂತ ಕುಮಾರಸ್ವಾಮಿ ಹೇಳಿಬಿಡಲಿ, ಅಲ್ಲಿಗೆ ಎಲ್ಲವೂ ಮುಗಿದು ಹೋಗುತ್ತದೆ ಎಂದು ತಿಳಿಸಿದರು. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ನೀಡಿದ ಬರ ಪರಿಹಾರದಲ್ಲಿ 2,000 ರೂಪಾಯಿ ಕಡಿತ ಮಾಡಿ ನೀಡುತ್ತಿದ್ದು, ಬರ ಪರಿಹಾರವನ್ನು ಸಾಲಕ್ಕೆ ಹೊಂದಾಣಿಕೆ ಮಾಡಿ ರೈತರಿಗೆ ದೊಡ್ಡ ಅನ್ಯಾಯ ಮಾಡುತ್ತಿದೆ ಎಂದು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಆರೋಪಿಸಿದ್ದಾರೆ. ಹಾವೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಬರ ಪರಿಹಾರವಾಗಿ ಕೊಟ್ಟಿದ್ದೇ ಜುಜುಬಿ 2,000, ಈಗ ಅದನ್ನೇ ಕಟ್ ಮಾಡಿ ರೈತರ ಖಾತೆಗೆ ಹಣ ನೀಡುತ್ತಿದ್ದಾರೆ. ಅಲ್ಲದೆ ಕೇಂದ್ರ ಸರ್ಕಾರ ಪರಿಹಾರ ನೀಡಿರುವ ಹಣವನ್ನು ರೈತರ ಸಾಲಕ್ಕೆ ಹೊಂದಾಣಿಕೆ ಮಾಡುತ್ತಿದ್ದಾರೆ. ರೈತರು ಸಂಕಷ್ಟದಲ್ಲಿ ಇದ್ದಾರೆ ಎನ್ನುವ ಕಾರಣಕ್ಕೆ ಪರಿಹಾರ ನೀಡುವುದು, ಅದನ್ನು ಸಾಲಕ್ಕೆ ಹೊಂದಾಣಿಕೆ ಮಾಡಿದರೆ ಅದು ಹೇಗೆ ಪರಿಹಾರವಾಗುತ್ತದೆ ಎಂದು ಪ್ರಶ್ನಿಸಿದರು.
ಈಗ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಏನು ಬರ ಪರಿಹಾರ ರೈತರಿಗೆ ಕೊಡ್ತಾ ಇದೆ, ಅದರಲ್ಲಿ ಅವರು ಮುಂಚೆ 2000 ಏನು ಕೊಟ್ಟಿದ್ರು ಅದನ್ನು ಕಟ್ ಮಾಡಿ ಅದನ್ನು ಕಡಿತಗೊಳಿಸಿ ಇವತ್ತು ರೈತರಿಗೆ ಕೊಡ್ತಾ ಇದೆ. ಇದು ರೈತರಿಗೆ ಬಹಳ ದೊಡ್ಡ ಅನ್ಯಾಯ ಮಾಡ್ತಾ ಇದೆ. ಮತ್ತು ಆ ಕೊಟ್ಟಂಥ ಬರ ಪರಿಹಾರ ಲೋನ್ಗೆ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಬರಗಾಲದಲ್ಲಿ ರೈತರಿಗೆ ಸಂಕಷ್ಟ ಇದೆ ಅಂತ ಪರಿಹಾರ ಕೊಡೋದು ಅದು ಕೇಂದ್ರ ಸರ್ಕಾರ, ಇವ್ರದ್ದಲ್ಲ. ನೀವು ಲೋನ್ಗೆ ಅಡ್ಜಸ್ಟ್ ಮಾಡಿದರೆ ಅದು ಹೆಂಗೆ ಪರಿಹಾರ ಆಗುತ್ತೆ? ನಂಬರ್ 1. ನಂಬರ್ 2, ನೀವು ರಾಜ್ಯ ಸರ್ಕಾರದವರು ರೈತರಿಗೆ ಸಹಾಯ ಮಾಡಬೇಕಾದ್ರೆ ಈಗಾಗಲೇ ನಿಮ್ಮ ಘೋಷಣಾ ಪತ್ರದಲ್ಲಿ ಮಾಡಿದಿರಿ, ಏನು ಸಾಲ ಮನ್ನಾ ಮಾಡ್ತೀವಿ ಅಂತ. ಕರ್ನಾಟಕದ ಪ್ರಾರಂಭ ಆಗಲಿ, ಸಾಲ ಮನ್ನಾ ಮಾಡಿರಿ, ರೈತರಿಗೆ ಸಾಲ ಮನ್ನಾ ಮಾಡಿ ಅದನ್ನ ಕಡಿತಗೊಳಿಸೋ ಬದಲು ಯಾಕೆ ಮಾಡ್ತಾ ಇಲ್ಲ? ಘೋಷಣಾ ಪತ್ರ ಇಂಪ್ಲಿಮೆಂಟ್ ಕರ್ನಾಟಕದಿಂದ ಪ್ರಾರಂಭ ಆಗಲಿ. ಬರಗಾಲ ಇದೆ ಇಲ್ಲಿ. ನಮ್ಮ ಕಾಲದಲ್ಲಿ ಕೇಂದ್ರ ಸರ್ಕಾರ ಬಿಟ್ಟು ನಾವು 2 ಪಟ್ಟನ್ನು ಕೇಂದ್ರ ಸರ್ಕಾರದ ಮಾನದಂಡ, NDRF ಮಾನದಂಡ 2 ಪಟ್ಟನ್ನು ಕೊಟ್ಟಿರುವಂಥ ಉದಾಹರಣೆ ಇದೆ. ಇಲ್ಲಿ 2000 ಕೊಟ್ಟಿದ್ದೆ ಜುಜುಬಿ 2000, ಅದನ್ನು ಕೂಡ ಕಟ್ ಮಾಡ್ತಾ ಇದ್ದಾರೆ ಮತ್ತು ಲೋನ್ಗೆ ಅಡ್ಜಸ್ಟ್ ಮಾಡ್ತಾ ಇದ್ದಾರೆ. ಇದು ರಾಜ್ಯದ ರೈತರಿಗೆ ಘೋರ ಅನ್ಯಾಯವನ್ನು ಮಾಡ್ತಾ ಇದೆ. ಇದನ್ನು ತೀವ್ರ ಖಂಡನೆ ಮಾಡ್ತೇವೆ. ಕೂಡಲೇ ಇದನ್ನು ಸರಿಪಡಿಸಿದ್ರೆ ಇದರ ವಿರುದ್ಧ ಹೋರಾಟವನ್ನು ಮಾಡ್ತೇವೆ.
ಪೌರತ್ವ ತಿದ್ದುಪಡಿ ಕಾಯ್ದೆ ಜಾರಿಯಾದ 2 ತಿಂಗಳ ನಂತರ ಗೃಹ ವ್ಯವಹಾರಗಳ ಸಚಿವಾಲಯ 14 ಜನರಿಗೆ ಕಾನೂನಿನಡಿಯಲ್ಲಿ ಪೌರತ್ವ ಪ್ರಮಾಣ ಪತ್ರಗಳನ್ನು ನೀಡಿದೆ. ಸಿಎಎ ಅಡಿಯಲ್ಲಿ ಪೌರತ್ವ ಕಲ್ಪಿಸಿರುವ ಕುರಿತು ಕೇಂದ್ರ ಗೃಹ ಕಾರ್ಯದರ್ಶಿ ಅಜಯ್ ಕುಮಾರ್ ಭಲ್ಲಾ ಅವರು ಇಂದು 14 ಜನರಿಗೆ ಪ್ರಮಾಣ ಪತ್ರಗಳನ್ನು ಹಸ್ತಾಂತರಿಸಿದರು. ಉಚಿತ ಪಡಿತರ ಮಿತಿಯನ್ನು 5 ಕೆಜಿಯಿಂದ 10 ಕೆಜಿಗೆ ಹೆಚ್ಚಿಸಲಾಗುವುದು ಎಂದು ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದಾರೆ. ಲಖನೌದಲ್ಲಿಂದು ಸಮಾಜವಾದಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಅಖಿಲೇಶ್ ಯಾದವ್ ಅವರೊಂದಿಗೆ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದಲ್ಲಿ ಬಡವರಿಗೆ 10 ಕೆಜಿ ಉಚಿತವಾಗಿ ಪಡಿತರ ಅಕ್ಕಿ ನೀಡಲಾಗುವುದು ಎಂದು ತಿಳಿಸಿದರು. ತೆಲಂಗಾಣ ಮತ್ತು ಕರ್ನಾಟಕ ಸೇರಿದಂತೆ ಕಾಂಗ್ರೆಸ್ ಸರ್ಕಾರ ಇರುವ ರಾಜ್ಯಗಳಲ್ಲಿ ನಾವು ಈಗಾಗಲೇ ಗ್ಯಾರಂಟಿಗಳನ್ನು ಜಾರಿಗೆ ತಂದಿದ್ದೇವೆ. 10 ಕೆಜಿ ಉಚಿತ ಪಡಿತರ ವಿತರಣೆ ಬಗ್ಗೆ ಗ್ಯಾರಂಟಿ ಕೊಡುತ್ತೇನೆ ಎಂದು ಭರವಸೆ ನೀಡಿದರು. ನೇಹಾ ಹಿರೇಮಠ ಪ್ರಕರಣ ದೇಶಾದ್ಯಂತ ಸದ್ದು ಮಾಡಿದ ಬೆನ್ನಲ್ಲೇ ಇದೀಗ ಪ್ರೀತಿ ನಿರಾಕರಿಸಿದ ಯುವತಿಗೆ ಪಾಗಲ್ ಪ್ರೇಮಿಯೋರ್ವ ಇಂದು ಬೆಳಗಿನ ಜಾವ ಮನಬಂದಂತೆ ಚಾಕು ಇರಿದು ಕೊಲೆ ಮಾಡಿ ಪರಾರಿಯಾಗಿದ್ದಾನೆ. ಹುಬ್ಬಳ್ಳಿಯ ವೀರಾಪುರ ಓಣಿ ನಿವಾಸಿ 20 ವರ್ಷದ ಅಂಜಲಿ ಅಂಬಿಗೇರ್ ಸಾವನ್ನಪ್ಪಿದ ಯುವತಿ. ಈಕೆಗೆ ಯಲ್ಲಾಪುರ ಓಣಿಯ 21 ವರ್ಷದ ವಿಶ್ವನಾಥ್ ಅಲಿಯಾಸ್ ಗಿರೀಶ್ ಸಾವಂತ್ ಎಂಬಾತ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಿದ್ದಾನೆ. ಕ್ಯಾಟರಿಂಗ್ ಕೆಲಸ ಮಾಡುತ್ತಿದ್ದ ಅಂಜಲಿಗೆ ವಿಶ್ವನಾಥ್ ಕಳೆದ ಹಲವಾರು ದಿನಗಳಿಂದ ತನ್ನನ್ನು ಪ್ರೀತಿಸು ಎಂದು ಪೀಡಿಸುತ್ತಿದ್ದ. ಆದರೆ ಅಂಜಲಿ ಪ್ರೀತಿ ನಿರಾಕರಿಸಿದ್ದು, ಇದೇ ಕಾರಣಕ್ಕೆ ಆರೋಪಿ ಕೊಲೆ ಮಾಡಿದ್ದಾನೆ ಎಂದು ಯುವತಿಯ ಸಹೋದರಿ ಪೊಲೀಸರಿಗೆ ದೂರು ನೀಡಿದ್ದಾಳೆ. ಈ ಕುರಿತು ಬೆಂಡಿಗೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಬಾಗ್ಲ ಬರ್ಸಾತಿದ್ರು ಯಾರ ಯಾರಂತ ಕೇಳಿದ್ರು, ನಾವು ಗಿರೀಶ್, ನಾ ಗಿರೀಶ್ ಅನ್ನತ್ತಿದ್ದ ರೀ ಅವ. ಯಾವ ಗಿರೀಶ್ ಅಂತಂದು ಬಾಗ್ಲ ತೆಗೆದು ನೋಡಿದಾಗ ಒಳ ಬಂದ ರೀ. ಒಳ ಬರೋಣ ನಮ್ಮ ಅಜ್ಜಿ ಕೇಳಿದ. ಅಜ್ಜಿ ನಾವು ಅಜ್ಜಿ ಮಕ್ಕೊಂಡಿದ್ಲು, ಎಬ್ಸಿದೆ ರೀ. ಅಜ್ಜಿ ಕೇಳಿದ, ಅಜ್ಜಿ ನೀ ಅಂಜಲಿನ ಲವ್ ಮಾಡತ್ತೇನೆ ನಾನು, ಕರ್ಕೊಂಡು ಮದ್ವೆ ಆಕ್ಕೇವೆ ನಾವು ಇಬ್ಬರು ಅಂತಂದ್ರೆ. ಅಜ್ಜಿ ಏನಂದ್ಲು, ಹಿರಿಯರನ್ನ ಕರ್ಕೊಂಬಾ ಮಾಡ್ಕೊಡ್ತೇನೆ ನಿಂಗೆ ಅಂತ ಅಂದಿದ್ದಕ್ಕೆ, ಅಂಜಲಿ ನೀ ಹೊರಗೆ ಬರ್ತಿಲ್ಲ ನೋಡಿ, ನಿನ್ನ ಕೊಂದು ಹೋಕ್ಕೇನೆ ನೋಡಿ ನಾನು ಅಂತ ಬೆದರಿಕೆ ಹಾಕಿದ ಆಕಿ. ನಾ ಚಾಕು ತೆಗ್ದು ನೋಡಿದೆ, ಅಕ್ಕ ಹಿಂದೆ ಸರಿ ಅಂತಂದೆ, ಹಿಂದೆ ಸರಿಲಿಲ್ಲ ರೀ ಅವ. ಆಕಿ ಸರಿಲಿಲ್ಲ ರೀ, ಸ್ವಲ್ಪ ದೂರ ಸರದ್ಲು, ಬಡ ಬಡ ಹಿಂಗೆ ಚಾಕು ತೆಗೆದು ಹೊಟ್ಟಿಗೆ ಹಾಕಿದ ರೀ ಅವ. ಈ ಒಂದು ಹುಡುಗಿದ ಕೊಲೆ ಆಗೈತಲ್ಲ, ಅಂಜಲಿ ನನ್ನ ಜೋಡಿ ನೀ ಮೈಸೂರಿಗೆ ಬರಲಿಲ್ಲ ನಿನ್ನ ಕೊಂದ ಹೋಕ್ಕೇನೆ ನಾ ಮೈಸೂರಿಗೆ ಅಂತ, ನಿನ್ನ ಕೊಂದು ಮೈಸೂರಿಗೆ ಹೋಕ್ಕೇನೆ ಅಂತ ಬೆದರಿಕೆ ಹಾಕಿದ್ದ ರೀ ಅವ. ಅದನ್ನು ಕೇಳಿ ನಾವು ಬಂದು ಹೇಳಿದ್ದೀವಿ ರೀ ಪೊಲೀಸರಿಗೆ. ಅವರು ನಾ ಎಲ್ಲ ಇದು ಎನ್ಕ್ವೈರಿ ಮಾಡ್ತೇವೆ ಅಂತಂದ್ರು ರೀ. ಅವ್ರನ್ನ ಮಾಡಿ ಅವ ಹಿಂಗೆ ಅಂದಿದ್ದೆಲ್ಲ ಬೆದರಿಕೆ ಹಾಕ್ಯಾನ ಅಂತ ಹೇಳಿದ್ವಿ. ಅವ್ರು ಏನಂದ್ರು, ಈಗ ಒಂದು ಆಗೈತಲ್ಲ ಅದನ್ನು ಇದು ಮಾಡ್ತಾರೆ, ನಾ ಎನ್ಕ್ವೈರಿ ಮಾಡ್ತೇನೆ ತಗೋ, ನಿಮಗೆ ಕರಿತೇನೆ, ಕರ್ದಾಗ ಬರ್ರಿ ನೀವು ಅಂತಂದ್ರು. ಬೆಳಗ್ಗೆ 5:20 ಆಗಿತ್ತು ರೀ. ಬಾಗ್ಲ ಬರ್ಸಾತಿದ್ರು ಯಾರ ಯಾರಂತ ಕೇಳಿ.
ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಎಂಬುದಕ್ಕೆ ಹುಬ್ಬಳ್ಳಿಯಲ್ಲಾದ ಮತ್ತೊಂದು ಯುವತಿಯ ಕೊಲೆ ಸಾಕ್ಷಿಯಾಗಿದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿರುವ ಅವರು, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಮೇಲಿಂದ ಮೇಲೆ ಇಂತಹ ಘಟನೆಗಳು ಜರುಗುತ್ತಿರುವುದು ವಿಷಾದಕರ. ರಾಜ್ಯ ಸರ್ಕಾರ ಈ ಕೂಡಲೇ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಜರುಗಿಸಿ ಅಂಜಲಿ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಇನ್ನು ನೇಹಾಳ ತಂದೆ ನಿರಂಜನ್ ಹಿರೇಮಠ ಮಾತನಾಡಿ, ನನ್ನ ಮಗಳ ಹತ್ಯೆಯಾಗಿ ಒಂದು ತಿಂಗಳೊಳಗಡೆ ಮತ್ತೊಂದು ಯುವತಿ ಹತ್ಯೆಯಾಗಿದೆ. ಹತ್ಯೆಯಾದ ಯುವತಿ ನನ್ನ ವಾರ್ಡಿನವಳೇ, ನನ್ನ ಮಗಳ ಹಾಗೆಯೇ ಹತ್ಯೆಯಾಗಿದೆ. ಈ ರೀತಿಯ ಕೊಲೆ ಕೃತ್ಯಕ್ಕೆ ಕಾನೂನು ಸುವ್ಯವಸ್ಥೆ ಹಾಳಾಗಿರುವುದೇ ಕಾರಣವಾಗಿದೆ. ದುಷ್ಕರ್ಮಿಗಳಿಗೆ ಪೊಲೀಸರ ಭಯವೇ ಇಲ್ಲದಂತಾಗಿದೆ ಎಂದರು.
ಇವತ್ತಿನ ದಿವಸ ಬಹಳ ಮತ್ತೊಂದು ದುರಂತದ ದಿವಸ.
ಆನಂದ್ ಇರ್ಲಿ ಬಿಡ್ರಿ.
ಈಗ ತಾನೇ ನನ್ನ ಮಗಳದ್ದು ಒಂದು ತಿಂಗಳ ಒಳಗೆ ಮನೆಗೆ ಪೂಜಾ ಕಾರ್ಯಕ್ರಮ ಮುಗಿಸಿ, ವೀರಭದ್ರೇಶ್ವರ ಒಂದು ರುದ್ರಾಭಿಷೇಕ ಮುಗಿಸಿ ಮಾಡುವ ಹೊತ್ನ್ಯಾಗ ಈ ಒಂದು ಘಟನೆ ಬಗ್ಗೆ ನಮಗೆ ಮಾಹಿತಿ ಸಿಕ್ತು.
ಆನಂದ್ ಇರ್ಲಿ ಬಿಡ್ರಿ.
ನನ್ನ ವಾರ್ಡ್ನಲ್ಲೇ ಏನು 68ನೇ ವಾರ್ಡ್, ನನ್ನ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಕೂಡ ನಾನು ಏನು ಪ್ರತಿಭಟನೆ ಮಾಡಿ ಇಡೀ ದೇಶಾದ್ಯಂತ ರಾಜ್ಯಾದ್ಯಂತ ಎಲ್ಲ ಹೋರಾಟ ಆಯ್ತು. ಎಲ್ಲ ಪಕ್ಷಾತೀತ ಜಾತ್ಯತೀತ ಹೋರಾಟ ಮಾಡಿದ್ರು ಕೂಡ ಈ ಕಳೆದ 15 ದಿವಸ 20 ದಿವಸಗಳೊಳಗೆ ಮತ್ತೊಂದು ಮಾಡ್ರಾಕೈತಂದ್ರ ಇದು ಎಂತ ಅವ್ಯವಸ್ಥೆ. ಈಗ ನಾನು ಯಾರ ಮೇಲೆ ಬ್ಲೇಮ್ ಮಾಡ್ಬೇಕು ಏನು ಒಂದು ಅರ್ಥ ಆಗ್ತಾ ಇಲ್ಲ. ಅದ್ರ ಜೊತೆಗೆ ಮತ್ತೆ ಮಾದರಿ ಯಾರು ನಮ್ಗೆ ಹೇಳ್ತಾನೆ ಅಂದ್ರೆ, ನೇಹ ಹೆಂಗ ಹತ್ಯೆ ಆಗಿದ್ದಾಳ ಅದೇ ರೀತಿನೇ ನಿನ್ನೂ ಕೂಡ ಕೊಲ್ತೇನಿ. ಮುಂಜಾಗ್ರತವಾಗಿ ಫೋನ್ ಮಾಡಿ ಮನೆಗೆ ಬಂದು ಧಮಕಿ ಹಾಕಿ ಬೆಳಿಗ್ಗೆ 4 ಮಂದಿ ಅವ್ರ ಸಹೋದರ ಅವ್ರ ಮನೆಯಲ್ಲೇ ಎಲ್ಲರೂ ಅದಾರ, ಅವ್ರ ಅಜ್ಜಿ ಅದಾರ, ಅವ್ರ ಅತ್ತಂಗಿರ ಅದಾರ, ಎಲ್ಲರೂ ಹಾಡಾಗಲ ಅವ್ರ ಮುಂದೆ 5 ಇನ್ನು ಬೆಳ್ಳಂ ಬೆಳಗ್ಗೆ 5:30ಕ್ಕೆ ಅಂದ್ರೆ ಬಾಗ್ಲಾ ಬಾರಿಸಿ ಈ ರೀತಿ ಕೃತ್ಯ ಮಾಡಿದ್ದಾರೆ. ಇದಕ್ಕೆ ನಾನು ತೀವ್ರವಾಗಿ ಖಂಡಿಸ್ತೀನಿ. ಮತ್ತೆ ಯಾವ ರೀತಿ ನನ್ನ ಮಗಳಿಗೆ ಹೋರಾಟಕ್ಕೆ ಎಲ್ಲರೂ ಬೆಂಬಲ ಕೊಟ್ಟಿದ್ರಿ, ಅದೇ ರೀತಿ ಕೂಡ ಈ ಮಗಳು ಕೂಡ ನನ್ನ ಮಗಳೇ, ಆಕೆಗೂ ಕೂಡ ಹೋರಾಟವನ್ನು ಮಾಡಬೇಕು. ಮತ್ತೆ ರಾಜ್ಯ ಸರ್ಕಾರಕ್ಕೆ ಮತ್ತೆ ಎಚ್ಚರಿಕೆ ಗಂಟೆಯನ್ನು ಕೊಡಬೇಕು.
ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಜಾರ್ಖಂಡ್ನ ಗ್ರಾಮೀಣಾಭಿವೃದ್ಧಿ ಸಚಿವ ಆಲಂಗೀರ್ ಆಲಂ ಅವರನ್ನ ಜಾರಿ ನಿರ್ದೇಶನಾಲಯ ಬಂಧಿಸಿದೆ. ಇದೇ ತಿಂಗಳ ಮೇ 6ರಂದು ಸಚಿವರ ಆಪ್ತ ಕಾರ್ಯದರ್ಶಿ ಸಂಜೀವ್ ಲಾಲ್ ಮತ್ತು ಅವರ ಮನೆ ಕೆಲಸಗಾರ ಜಹಾಂಗೀರ್ ಎನ್ನುವವರ ಮನೆ ಮೇಲೆ ಇಡಿ ಅಧಿಕಾರಿಗಳ ತಂಡ ದಾಳಿ ನಡೆಸಿ 35 ಕೋಟಿ ರೂಪಾಯಿಗಳನ್ನು ವಶಪಡಿಸಿಕೊಂಡು ಮರುದಿನವೇ ಇಬ್ಬರನ್ನ ಬಂಧಿಸಿತ್ತು. ಇದೀಗ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಂಗಳವಾರ ಸಚಿವರನ್ನ 10 ಗಂಟೆಗಳ ಕಾಲ ವಿಚಾರಣೆ ನಡೆಸಿದ್ದ ಇಡಿ ಬುಧವಾರ ಬಂಧಿಸಿದೆ.
ಇನ್ನಷ್ಟು ಬರವಣಿಗೆಗಳು, ವಿಶೇಷ ಲೇಖನಗಳು ನಿಮಗಾಗಿ ಕಾಯ್ತಾ ಇರ್ತವೆ, ಓದ್ತಿರಲ್ವಾ?